CAA ಅಂದ್ರೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೊಳಿಸ್ತಾ ಇದ್ದಂತೆ ಸಾಕಷ್ಟು ರಾಜಕೀಯ ನಡೀತಾ ಇದೆ. ಇದನ್ನ ಮುಂದಿಟ್ಕೊಂಡು ವಿಪಕ್ಷಗಳು ಮತ್ತು ಪ್ರತಿಪಕ್ಷಗಳು ಅಂತ ಏನ್ ಅನ್ಸ್ಕೊಂಡಿದ್ದಾವೆ, ಸಾಕಷ್ಟು ಟೀಕೆಯನ್ನ ಮಾಡ್ತಾ ಇದ್ವು, ಜನರಲ್ಲಿ ಭಯ ಹುಟ್ಟಿಸ್ತಾ ಇದ್ವು, ಜೊತೆಗೆ ಸಮಾಜವನ್ನ ಒಡೆಯೋ ಕೆಲಸ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಅಂತ ಆರೋಪ ಸಹ ಮಾಡ್ತಾ ಇದ್ವು. ಇನ್ನು ಅವರುಗಳಿಗೆಲ್ಲ ಛೀಮಾರಿ ಹಾಕಿದ್ದಾರೆ ಗೃಹ ಸಚಿವ Amit Shah ಅವರು. ಯಾವುದೇ ಕಾರಣಕ್ಕೂ CAA ಅನ್ನ ವಾಪಸ್ ಪಡೆಯುವಂತಹ ಪ್ರಶ್ನೆಯೇ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. CAA ಕಾಯ್ದೆಯನ್ನ ಇಟ್ಕೊಂಡು ರಾಜಕೀಯ ಮಾಡ್ಲಾಗ್ತಾ ಇದೆ, ಹಾಗಾಗಿ ಕೇಂದ್ರ ಗೃಹ ಸಚಿವ Amit Shah ಅವರು ಇದನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ಇದನ್ನ ಹಿಂಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಇನ್ನು ಮಾಧ್ಯಮದ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ Amit Shah ಅವರು, CAA ಕಾನೂನನ್ನ ಎಂದಿಗೂ ಹಿಂಪಡೆಯೋದಿಲ್ಲ, ನಮ್ಮ ದೇಶದಲ್ಲಿ ಭಾರತೀಯ ಪೌರತ್ವವನ್ನ ಖಚಿತಪಡಿಸಿಕೊಳ್ಳೋದು ನಮ್ಮ ಸಾರ್ವಭೌಮತ್ವ ಹಕ್ಕು, ಇನ್ನು ಅದರೊಂದಿಗೆ ನಾವು ಎಂದಿಗೂ ಕೂಡ ರಾಜಿ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಈ ಹಿಂದೆಯೂ ಕೂಡ ಕೇಂದ್ರ ಗೃಹ ಸಚಿವ Amit Shah ಅವರು ಪೌರತ್ವ ತಿದ್ದುಪಡಿ ಕಾಯ್ದೆಯಲ್ಲಿ ಯಾರ ಪೌರತ್ವವನ್ನು ಕೂಡ ಕಸಿದುಕೊಳ್ಳಲು ನಾವು ಬಿಡೋದಿಲ್ಲ ಅಂತ ಹೇಳಿದ್ರು. ಯಾರ ಪೌರತ್ವ ಕೂಡ ಇದರಿಂದ ಹಾನಿ ಆಗೋದಿಲ್ಲ ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಇದೀಗ ಮತ್ತೆ ಅವರ ಪ್ರತಿಪಕ್ಷಗಳ ನಡತೆಗೆ ಕಿಡಿಕಾರಿದ್ದಾರೆ Amit Shah ಅವರು.